ನೋಡಮ್ಮ, ಹುಡುಗ ಹಳ್ಳಿಯಲ್ಲಿದ್ದಾನೆ ಎಂಬ ಒಂದು ವಿಚಾರ ಬಿಟ್ಟು ಬೇರೆಲ್ಲ ವಿಧದಲ್ಲೂ ನಿನಗೆ ಅನುರೂಪನಾದ ಜೋಡಿ. MA ಓದಿದ್ದಾನೆ. ಅಷ್ಟು ಓದಿದ್ದರೂ ಸ್ವಲ್ಪವೂ ಗರ್ವವಿಲ್ಲ. ನೋಡಲೂ ಚೆನ್ನಾಗಿದ್ದಾನೆ. ಈಗಿನ ಕಾಲದಲ್ಲಿ ಗ್ರಾಜ್ಯುಯೇಟ್ ಆದರೆ ಸಾಕು, ಸಿಟಿಗಳಲ್ಲೇ ಇರಬೇಕು ಅಂತ ಹಾರಾಡ್ತಾರೆ. ಆದರೆ ಇವನು ಹಳ್ಳಿಯಲ್ಲಿ ಇದ್ದುಕೊಂಡೇ ನನ್ನ ವಿದ್ಯೆನ ಸಾರ್ಥಕಪಡಿಸಿಕೊಳ್ತೇನೆ ಎಂದು ಹೇಳಿದ. ಇಂತಹ ಹುಡುಗ ಸಿಗುವುದು ನಿಜವಾಗ್ಲೂ ಅದೃಷ್ಟ. ಆದರೂ ಈ ವಿಷಯದಲ್ಲಿ ನಿನ್ನ ಬಲವಂತಪಡಿಸಲ್ಲ, ಎಲ್ಲ ನಿನ್ನ ನಿರ್ಧಾರಕ್ಕೆ ಬಿಟ್ಟಿದ್ದೇನೆ ಎಂದು ಹೇಳಿದ್ದರೂ ಈ ಹುಡುಗನೇ ತನಗೆ ಸರಿಯಾದ ಅಳಿಯ ಎಂದು ನಿರ್ಧರಿಸಿದಂತಿತ್ತು. ಆಗ್ಲಪ್ಪ, ನನ್ನ ನಿರ್ಧಾರ ನಾಳೆ ಹೇಳ್ತೇನೆ ಎಂದು ಹೇಳಿ ಶಶಿ ಆ ಕ್ಷಣಕ್ಕೆ ತಪ್ಪಿಸಿಕೊಂಡಿದ್ದಳು. ರಾತ್ರಿ ಇಡೀ ಶಶಿಯ ತಲೆಯಲ್ಲಿ ಇದೇ ವಿಷಯ ಕೊರೆಯುತ್ತಿತ್ತು. ಹುಡುಗ ದಷ್ಟಪುಷ್ಟನಾಗಿದ್ದು ಚೆನ್ನಾಗಿದ್ದಾನೆ, ವಿದ್ಯಾವಂತ, ಹಣವಂತ. ಹಳ್ಳಿಗಳ ನಿಸರ್ಗ ಸೌಂದರ್ಯ ಕತೆ ಕಾದಂಬರಿಗಳಲ್ಲಿ ಓದಿ ಸಿನಿಮಾಗಳಲ್ಲಿ ನೋಡಿರುವುದಷ್ಟೇ ನೆನಪು. ಈ ಪ್ರಕೃತಿಯನ್ನು ಸವಿಯುವ ಸೌಭಾಗ್ಯ ಈಗ. ಇದೆಲ್ಲ ಸರಿ, ಆದರೆ ರಮೇಶನಿಗೇನು ಹೇಳುವುದು? ನಾನು ಹಳ್ಳಿಯ ಹುಡುಗನನ್ನು ಮದುವೆಯಾಗ್ತಾ ಇದ್ದೇನೆ ಎಂದರೆ ಅವನ ಪ್ರತಿಕ್ರಿಯೆ ಹೇಗಿರಬಹುದು? ಸಂತೋಷ ಶಶಿ, ನಿನಗೆ ತಕ್ಕವರನನ್ನು ಆರಿಸಿಕೊಂಡಿದ್ದೀಯ. ಅವನಿಗೆ ಆಸ್ತಿ ಇದೆ, ಅಂತಸ್ತಿದೆ, ವಿದ್ಯೆ ಇದೆ, ಯಾಕಾಗಬಾರ್ದು ಎಂದು ಕೇಳ್ತಾನೆ. ಹಾಗೆ ಕೇಳುವಾಗ ಅವನ ಧ್ವನಿ ಭಾರವಾಗುತ್ತದೆ. ಅವನಿಗೆ ತಿಳಿಯದೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳಬಹುದು. ಆದರೆ ಅವನ ಗದ್ಗತತೆಗೆ ಕಣ್ಣೀರಿಗೆ ಮರುಳಾಗಿ ಅವನನ್ನೇ ಮದುವೆಯಾದರೆ ಭವಿಷ್ಯದ ಗತಿಯೇನು? ಅವನಿಗೆ ತನ್ನಷ್ಟು ಸಂಬಳ ಬರುವುದಿಲ್ಲ. ಅವನು ಕೆಲಸ ಮಾಡುವ ಪತ್ರಿಕೆ ಸದಾ ನಡೆಯುತ್ತದೆ ಎಂಬ ಖಾತ್ರಿಯಾದರೂ ಏನು? ನಾಳೆ ನನ್ನ ಸಂಬಳದಲ್ಲಿ ಇಬ್ಬರು ಜೀವನ ಮಾಡಬೇಕಾಗಿ ಬಂದರೆ? ಇಷ್ಟಾಗಿ ಅವನನ್ನೇ ಮದುವೆಯಾಗುತ್ತೇನೆಂದರೆ ಮನೆ ಮಂದಿಯನ್ನೆಲ್ಲ ವಿರೋಧ ಮಾಡ್ಕೋಬೇಕು. ಪ್ರೀತಿಗಾಗಿ ಆದರ್ಶಕ್ಕಾಗಿ ಸಮಾಜವನ್ನು ಎದುರಿಸಿ ಬಾಳಲಾದಿತೆ. ಅದರ ಪರಿಣಾಮ ಏನಾಗಬಹುದು? ಅಂತಹ ಎಷ್ಟೊಂದು ಉದಾಹರಣೆಗಳನ್ನು ನೋಡಿಲ್ಲ. ನೋಡು ಶಶಿ, ಕಾಲ ಎಂದಿಗೂ ಹೀಗೇ ಇರುವುದಿಲ್ಲ. ಸ್ವಲ್ಪ ಅನುಭವ ಗಳಿಸಿದ ಮೇಲೆ ಬ್ಯಾಂಕ್ನಿಂದ ಸಾಲ ತೆಗೆದು ಸ್ವಂತ ಪ್ರೆಸ್ ಆರಂಭಿಸ್ತೇನೆ. ಆಗ ಸ್ವಂತ ಉದ್ಯೋಗ, ದುಡಿದಷ್ಟು ಲಾಭ. ನೀನು ಒಪ್ಪಿದ್ರೆ ಇಬ್ರು ಮದುವೆಯಾಗೋಣ ಅಂತ ಪ್ರತಿ ಸಾರಿನೂ ಹೇಳ್ತಾನೆ. ಅವನ ಯೋಚನೆಗಳೇನೂ ಚೆನ್ನಾಗಿವೆ. ಆದರೆ ಅವೆಲ್ಲ ಕೈಗೊಡುವ ವೇಳೆಗೆ ಅವನ್ನು ಅನುಭವಿಸುವ ಆನಂದಿಸುವ ವಯಸ್ಸು ಜಾರಿ ಹೋಗುತ್ತದೆಯಷ್ಟೇ. ಅಂದಿನ ರಾತ್ರಿ ನೆನೆಸಿಕೊಂಡಾಗ ಮೈ ಜುಮ್ಮೆನ್ನುತ್ತೆ. ಅದೃಷ್ಟವೋ ದುರಾದೃಷ್ಟವೋ ದೈವವೇ ತನ್ನನ್ನು ಕಾಪಾಡಿತು. ಮನೆಯಲ್ಲಿ ಸಿನಿಮಾಗೆಂದು ಸುಳ್ಳು ಹೇಳಿ ಅವನ ರೂಮಿನಲ್ಲಿ ಮೈಮರೆಯಲು ಮುಂದಾದಾಗ ಅನಿರೀಕ್ಷಿತವಾಗಿ ಅವನ ಸ್ನೇಹಿತ ಬರದಿದ್ದರೆ, ಬಾಗಿಲು ತಟ್ಟದಿದ್ದರೆ ಮತ್ತೆಂದೂ ಸರಿಪಡಿಸಲಾಗದಂತಹ ಅನಾಹುತವಾಗಿ ಬಿಡುತ್ತಿತ್ತು. ಆ ಉನ್ಮಾದದ ಕ್ಷಣ ಕಳೆದು ಹೋದ ನಂತರ ತಾನೆಂತಹ ತಪ್ಪು ಮಾಡಿದ್ದೆ ಎನ್ನುವುದರ ಅರಿವಾಗಿತ್ತು. ಕ್ಷಣಿಕ ತೃಪ್ತಿಗಾಗಿ ಚೆಲ್ಲಾಟವಾಡಿ ಬೇಡದ ಅವಸ್ಥೆ ಭರಿಸಿಕೊಂಡು ಹೆತ್ತವರ ಸಂಕಟ ನೋಡಲಾರದೆ ವಿಷ ತೆಗೆದುಕೊಂಡು ನೇಣು ಹಾಕ್ಕೊಂಡು ಆ ಯೋಚನೆಗಳಿಗೆ ಶಶಿ ಬೆದರಿದಳು. ಮತ್ತೊಮ್ಮೆ ಅಂತಹುದಕ್ಕೆ ಅವಕಾಶ ಕೊಡಬಾರ್ದು. ಮತ್ತೆ ಹಾಗಾಗದಿರಬೇಕಾದರೆ ಈ ಹುಡುಗನನ್ನು ಒಪ್ಪಿಕೊಳ್ಳುವುದೇ ಮೇಲು.
ತಾನು ರಮೇಶ್ನೊಡನೆ ಓಡಾಡಿರೋದನ್ನು ಸ್ನೇಹಿತರು ನೋಡಿದ್ದಾರೆ. ಬಹುಶಃ ಈ ವಿಷಯ ತಂದೆಯವರಿಗೆ ಬಂದಿದ್ದರೂ ಬಂದಿತ್ತಿತು. ಆದ್ರಿಂದಲೇ ಇಷ್ಟೊಂದು ತರಾತುರಿಯಾಗಿ ದೂರದ ಹಳ್ಳಿಯ ಇವನನ್ನು ನೋಡಿರಬಹುದು. ಇದೂ ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು. ದೂರ ಹೊರಟು ಹೋದರೆ ಕ್ರಮೇಣ ಇವೆಲ್ಲವನ್ನು ಮರೆತು ಬಿಡಬಹುದು. ಅಂತೂ ಬೆಳಗಾಗುವ ವೇಳೆಗೆ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಮಗಳು ತಾನು ನೋಡಿದ ಹುಡುಗನನ್ನೇ ಮದುವೆಯಾಗಲು ಒಪ್ಪಿದಾಗ ರಾಯರಿಗೆ ಎಷ್ಟೋ ಸಂತೋಷವಾಯಿತು. ಅವಳು ಎಷ್ಟಾದರೂ ನನ್ನ ಮಗಳು ಕಣೆ, ಅದಕ್ಕೆ ನಾನು ನೋಡಿದ ಹುಡುಗನನ್ನೇ ಒಪ್ಪಿದ್ದಾಳೆ. ನಮ್ಮ ಶಶಿ ನಿಜವಾಗಿ ಚಿನ್ನ ಎಂದು ಅಪ್ಪ ಅಮ್ಮನೊಡನೆ ಹೇಳುವಾಗ ಶಶಿ ಮೆಲ್ಲನೆ ಬೆವರಿದಳು. ಏನೋ ಕೆಟ್ಟ ಗಳಿಗೆಗಳು ಆಗ್ಬಾರದ್ದು ಆಗಿ ಹೋಯಿತು. ಇನ್ನು ಮುಂದಾದರೂ ತಂದೆಗೆ ಹೆಸರು ತರುವ ಮಗಳಾಗಬೇಕು ಎಂದುಕೊಂಡ್ಳು. ಮಾರನೇ ದಿನ ಆಫೀಸ್ನಲ್ಲಿ ಕುಳಿತಾಗ ಕೆಲಸದ ಮೇಲೆ ಸ್ವಲ್ಪವೂ ಆಸಕ್ತಿ ಇರಲಿಲ್ಲ. ಈ ವಿಷಯ ಹೇಗಾದರೂ ರಮೇಶನಿಗೆ ತಿಳಿಸಿಬಿಡಬೇಕು, ಯಾಕಂದ್ರೆ ಮುಂದೆ ಅವನು ತನ್ನ ಸಂಸಾರದಲ್ಲಿ ಹಿಂಡುವ ಹುಳಿಯಾಗಬಾರ್ದು ಎಂದುಕೊಂಡ್ಳು. ಎಲ್ಲಾದರೂ ಇಂದು ಸಂಜೆ ಭೇಟಿಯಾಗಿ ಈ ಭೇಟಿಯೇ ನಮ್ಮ ಕೊನೆಯ ಭೇಟಿ ಎಂದು ಅವನಿಗೆ ಹೇಳಿಬಿಡಬೇಕು. ಇದುವರೆಗೂ ಒಳ್ಳೆಯ ಸ್ನೇಹಿತನಾಗಿದ್ದಕ್ಕೆ ವಂದನೆಯನ್ನು ಸೂಚಿಸಿ ಶಾಶ್ವತವಾಗಿ ದೂರ ಆಗಬೇಕು ಎಂದುಕೊಳ್ಳುತ್ತಾ ಅವನ ಪತ್ರಿಕಾ ಕಚೇರಿಗೆ ಫೋನ್ ಮಾಡಿದ್ಲು. ರಮೇಶ್ ಪತ್ರಿಕಾ ಕೆಲಸದ ಮೇಲೆ ಬೊಂಬೈಗೆ ಹೋಗಿದ್ದಾರೆ, ಏನಾದರೂ ತಿಳಿಸುವುದಿದೆಯೇ ಎಂದರು ಇನ್ನೊಂದು ಕಡೆಯಿಂದ. ಅಂತಹ ವಿಷಯವೇನಿಲ್ಲ, ಅವರು ಯಾವಾಗ ಬರ್ತಾರೆ ಶಶಿ ಕೇಳಿದಳು. ಯಾವಾಗ ಬರ್ತಾರೋ ತಿಳಿಯದು, ಅವರಿಗೆ ಒಪ್ಪಿಸಿರುವ ಕೆಲಸ ಮುಗಿಸಲು ತಿಂಗಳಾದರೂ ಆದೀತು, 2 ತಿಂಗಳಾದರೂ ಆದೀತು ಎಂದು ಉತ್ತರ ಬಂದಿತು. ಮದುವೆಯ ದಿನ ಹತ್ರ ಬರ್ತಾ ಇದ್ದಂತೆ ಕೆಲಸಕ್ಕೆ ರಾಜೀನಾಮೆ ಸಲ್ಲಿಸಬೇಕಿತ್ತು. ತಾನು ಕೆಲಸಕ್ಕೆ ಸೇರುವುದು ಅಪ್ಪನಿಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದರೂ BA ಓದಿ ಮನೆಯಲ್ಲಿ ಕುಳಿತು ಮಾಡುವುದಾದರೂ ಏನು? ತನ್ನ ಸಂಬಳದ ಅವಶ್ಯಕತೆ ಅಪ್ಪನಿಗೆ ಇಲ್ಲದೇ ಇರಬಹುದು. ಆದರೆ ತನ್ನದೇ ಸಂಪಾದನೆಯಲ್ಲಿ ಸೀರೆ ಕೊಳ್ಳುವ, ಒಡವೆ ಮಾಡಿಸಿಕೊಳ್ಳುವ ಮಜಾ ಅಪ್ಪನ ಖರ್ಚಿನಲ್ಲಿ ಬಂದಿದೆ. ಕಾಡಿ ಬೇಡಿ ಕೆಲಸ ಗಿಟ್ಟಿಸಿದ್ದಾಯಿತು. ನಾಳೆ ಮದುವೆಯಾಗುವ ಹುಡುಗಿ, ಅವಳಿಗೆ ಯಾಕೆ ಕೆಲಸ? ಮನೆಯಲ್ಲಿ ಇದ್ದು ಅಡುಗೆ, ಮನೆ ಕೆಲಸ, ಹಾಡು ಹಸೆ ಕಲಿಯಲಿ ಎಂದು ಅಮ್ಮನ ಸಿಡಿಮಿಡಿ. ಅಪ್ಪನೂ ಅರೆಮನಸ್ಸಿನಿಂದಲೇ ಓಕೆ ಎಂದಿದ್ದರು. ನಂತರ ಕಥೆ ಕವನ ಬರೆಯುವ ಅಭ್ಯಾಸ ಬೆಳೆಸಿಕೊಂಡು ಒಂದೆರಡು ಬಾರಿ ಪತ್ರಿಕಾಲಯಕ್ಕೆ ಓಡಾಡಿದಾಗ BAನಲ್ಲಿ ಕ್ಲಾಸ್ಮೇಟ್ ಆಗಿದ್ದ ರಮೇಶ MA ಮುಗಿಸಿ ಅಲ್ಲೇ ಸಂಪಾದಕ ವರ್ಗದಲ್ಲಿದ್ದು ಕತೆಗಳು ಪತ್ರಿಕೆಯಲ್ಲಿ ಪ್ರಕಟವಾಗಿದ್ದು ಇದೇ ಕಾರಣದಿಂದ ತನ್ನ ಅವನ ಸ್ನೇಹ ಬೆಳೆದದ್ದು. ನಂತರ ಅವನ ಸಹಾಯದಿಂದ ಯೋಗ್ಯತೆ ಇಲ್ಲದಿದ್ದರೂ ತನ್ನ ಒಂದೆರಡು ಕತೆ ವೃದ್ಧಿಸಿದ್ದು, ಅದು ಕ್ರಮೇಣ ಪ್ರೇಮಕ್ಕೆ ತಿರುಗಿದ್ದು, ಪ್ರಣಯದ ಅಮಲಿನಲ್ಲಿ ಮೈಮರೆತಿದ್ದಾಗ ಅಕಸ್ಮಾತ್ ಪಾರಾದದ್ದು, ಇವೆಲ್ಲಕ್ಕೆ ಕಾರಣವಾದ ಕೆಲಸಕ್ಕೆ ರಾಜೀನಾಮೆ ಸಲ್ಲಿಸಬೇಕಾಗಿ ಬಂದಾಗ ಅಳು ಬಂದಂತಾಗಿತ್ತು. ರಮೇಶ ಬಂದಮೇಲೆ ಈ ವಿಷಯವೆಲ್ಲ ತಿಳಿಸಿ ಅವನ ಕ್ಷಮೆ ಕೇಳಿದೆನೆಂದು ಹೇಳು ಎಂದು ಸ್ನೇಹಿತೆ ಶೀಲಾಗೆ ಹೇಳುವುದು ಮರೆಯಲಿಲ್ಲ. ಶೀಲಾಗೆ ಶಶಿಯ ಅಂತರಂಗ ಬಹಿರಂಗಗಳೆಲ್ಲ ಗೊತ್ತು. ಏನಾದರೂ ನೀನು ಮಾಡ್ತಾ ಇರುವುದು ಸರಿಯಲ್ಲ ಎಂದು ಶಶಿಗೆ ಹೇಳಿದ್ದಳು ಸಹ. ಆದರೂ ತನ್ನ ಭವಿಷ್ಯವನ್ನು ಸುಂದರವಾಗಿಸಿಕೊಳ್ಳುವ ಭರದಲ್ಲಿ ಶಶಿಗೆ ಶೀಲಾಳ ಮಾತುಗಳು ಅಷ್ಟೊಂದು ಮಹತ್ವ ಎನಿಸಲಿಲ್ಲ.
ಮದುವೆ ವಿಜೃಂಭಣೆಯಿಂದಲೇ ನಡೆಯಿತು. ಹೆತ್ತವರಿಂದ ಬೀಳ್ಕೊಂಡು ಗಂಡನೊಡನೆ ಹಳ್ಳಿ ಸೇರಿದಳು. ಪಡಿಯಡವಿ ಬಲಗಾಲು ಮುಂದಿಟ್ಟು ಒಳಗೆ ಬಂದ ಶಶಿ ಸದಾನಂದನ ಮನ ಮನೆಗಳನ್ನು ತುಂಬಿದಳು. ಸದಾನಂದ ಶ್ರೀಪತಿರಾಯರ ಒಬ್ಬನೇ ಮಗ. 10 ಎಕರೆ ಕಬ್ಬಿನ ತೋಟ, ಪಕ್ಕದಲ್ಲಿಯೇ ವಿಶಾಲವಾಗಿ ಹರಡಿ ನಿಂತ ಭತ್ತದ ಗದ್ದೆ. ಗಂಡನ ಜೊತೆ ಕೈ ಕೈ ಹಿಡಿದು ಕೆರೆ ಕಟ್ಟೆಯ ಮೇಲೆ ನಡೆಯುವುದು ಎಷ್ಟೊಂದು ಮಜಾ. ಬೆಂಗಳೂರಿನಲ್ಲಿ ಏನಿದೆ, ಬೆಳಗಾದ್ರೆ ಗಡಿಬಿಡಿಯ ಸ್ನಾನ, ಆತುರಾತುರವಾಗಿ ಹೊಟ್ಟೆಗೆ ಒಂದಷ್ಟು ತುಂಬಿಕೊಂಡು ಬಸ್ಸಿಗೆ ಕ್ಯೂ ನಿಲ್ಲುವುದು, ನಂತರ ಆಫೀಸಿನ ಫೈಲುಗಳಲ್ಲಿ ತಲೆ ಹುದುಗಿಸಿದರೆ ಕತ್ತೆತ್ತುವಂತೆಯೇ ಇಲ್ಲ. ಮತ್ತೆ ಮಧ್ಯಾಹ್ನದ ಡಬ್ಬಿ ಊಟ, ಕಾಫಿಗೆಂದು ಅದೇ ಹೋಟೆಲು, ಕಾಡು ಹರಟೆ, ಸಂಜೆ ಉಸ್ಸಪ್ಪ ಎಂದು ಬಂದರೆ ಹಾಸಿಗೆ ಕಾಣುವ ತವಕ, ರಾತ್ರಿಯ ಊಟ ಮುಗಿತಾ ಇದ್ದಂತೆ ನಿದ್ದೆ. ಆದರೂ ಈ ಯಾಂತ್ರಿಕ ಜೀವನದಲ್ಲಿ ರಮೇಶ್ ಒಂದು ಸ್ಫೂರ್ತಿಯ ಚೆಲುಮೆಯಾಗಿದ್ದ. ವಾರಕ್ಕೋ 2 ವಾರಕ್ಕೋ ಅವನೊಡನೆ ಸಿನಿಮಾ ನೋಡುವುದು, ಮತ್ತೆ ಆಗಾಗ ಹೋಟೆಲ್ ಪಾರ್ಕುಗಳ ಸುತ್ತಾಟ. ಛೇ, ಅದೂ ಒಂದು ಜೀವನವೇ. ಏನೇ ಶಶಿ, ಏನೋ ಬಹಳ ಯೋಚಿಸ್ತಾ ಇದೆಯಾ ಎಂದು ಸದಾನಂದ ಕರೆದಾಗಲೇ ಎಚ್ಚರ. ಈ ಸಲ ಆಲೆ ಮನೆ ಇಡುವುದು ನಮ್ಮ ಸರದಿ. ಹೋದ ಸಲ ಕಟ್ಟೆ ಮನೆಯವರು ಇಟ್ಟಿದ್ದರು, ಅದರ ಹೋದ್ಸಲ ನಡುಬೀದಿಯವರು ಇಟ್ಟಿದ್ದರು ಎಂದು ಶಶಿಯನ್ನು ವಾಸ್ತವಕ್ಕೆಳೆದು ತಂದಿದ್ದ ಸದಾನಂದ. ಆಲೆಮನೆ ಎಂದ್ರೇನು ಎಂದು ಶಶಿ ಅವನ ಕಡೆ ನೋಡುತ್ತಾ ಅವನ ಬಟ್ಟಲ ಕಣ್ಣಿನ ಹೊಳಪು ಅವನಿಗೆ ಮತ್ತೆರಿಸಿತು. ತಕ್ಷಣ ಅವಳನ್ನು ಬರಸೆಳೆದು ಅವಳ ಕಣ್ಣಿನ ಮೇಲೆ, ಕೆನ್ನೆಯ ಮೇಲೆ, ತುಟಿಗಳ ಮೇಲೆಲ್ಲ ಚುಂಬಿಸಿದ. ಇದ್ಯಾವುದಕ್ಕೂ ಅವಳು ಕೊಸರಾಡಲಿಲ್ಲ. ಆ ಪ್ರಕೃತಿ ಸಿರಿಯ ಮಧ್ಯೆ ತಾವಿಬ್ಬರೇ ಇರುವಾಗ ಈ ಪ್ರಣಯ ಎಷ್ಟೊಂದು ಚೆನ್ನ ಎನಿಸಿತು. ಪ್ರತಿದಿನ ಬೆಳಿಗ್ಗೆ ಏಳುವುದೇ 7 ಗಂಟೆಗೆ. ಬೇಗ ಏಳ್ಬೇಕೆಂದು ಆತುರಪಡಿಸುವವರು ಯಾರೂ ಇಲ್ಲ. ಎದ್ದು ಮುಖ ತೊಳೆದು ಅಡುಗೆ ಮನೆಯೊಳಗೆ ಬರುವ ವೇಳೆಗೆ ಬೆಳಗಿನ ಜಾವವೇ ಎದ್ದು ಆಚೆ ಹೋಗಿದ್ದ ಸದಾನಂದನು ಬರುವನು. ಅವನಿಗೆ ಆ ದಿನದ ಕೆಲಸಗಳಿಗೆ ಕೂಲಿಗಳನ್ನು ಹೊಂಚುವ ಕೆಲಸ. ಸ್ವಲ್ಪ ತಡವಾದರೆ ಬೇರೆಯವರು ಹೇಳಿಬಿಡ್ತಾರೆ. ಸದಾನಂದ ಬಂದ ಮೇಲೆ ಅತ್ತೆ ಬಿಸಿ ಬಿಸಿ ಕಾಫಿ ಬೆರೆಸಿಕೊಡುವರು. ಮೂವರು ಅಡುಗೆ ಮನೆಯಲ್ಲಿ ಕುಳಿತು ಕಾಫಿ ಹೀರುವುದೇ ಒಂದು ಹಿತವಾದ ಅನುಭವ. ನಂತರ ಅತ್ತೆಗೆ ತಿಂಡಿ ಅಡುಗೆಗಳಲ್ಲಿ ಸಹಾಯ. ಸದಾನಂದ ತಿಂಡಿ ತಿಂದು ಹೊಲ ಗದ್ದೆಗಳ ಕಡೆ ಹೊರಟು ಹೋದರೆ ಮತ್ತೆ ಹಿಂತಿರುಗುವುದು ಊಟದ ವೇಳೆಗೆ. ಮೊದಮೊದಲು ಶಶಿಯು ಅವನ ಜೊತೆ ಹೋಗ್ತಾ ಇದ್ಲು. ಆದರೆ ಬರುಬರುತ್ತಾ ಅದು ಬೇಸರವಾಗಿ ಮನೆಯಲ್ಲೇ ಇರ್ತಾ ಇದ್ಲು. ಸದಾನಂದನ ಮಿನಿ ಲೈಬ್ರರಿಯಲ್ಲಿ ಎಷ್ಟು ಪುಸ್ತಕಗಳನ್ನು ಬೇಕಾದರೂ ಓದುತ್ತಾ ಕಾಲ ಕಳೆಯಬಹುದಿತ್ತು. ಮದುವೆಯಾದ ಒಂದೆರಡು ತಿಂಗಳುಗಳಲ್ಲಿಯೇ ಈ ಹಳ್ಳಿಯ ಬದುಕು ಯಾಂತ್ರಿಕವೆನಿಸತೊಡಗಿತು. ಅದೇ ಮಾವಿನ ತೋಟ, ಅದೇ ಗದ್ದೆ, ಕೆರೆ, ಬಾವಿ, ಹೊಲಗಳು. ಮನೆಯಲ್ಲಾದರೂ ಕುಳಿತು ಮಾಡುವುದೇನು? ಕೆಲಸ ಮಾಡಿದರೆ ಸೊಸೆ ಸವೆದು ಹೋಗುತ್ತಾಳೆ ಎಂದು ನೋಡಿಕೊಳ್ಳುವ ಅತ್ತೆ, ಆಚೆ ಕೆಲಸ ನೋಡಿಕೊಳ್ಳಲು ಆಳು ಕಾಳುಗಳು, ತಿನ್ನುವುದು, ಮಲಗುವುದು, ಕಾದಂಬರಿ ಓದುವುದು, ಬದುಕೆಂದರೆ ಇಷ್ಟೇನಾ ಎನಿಸತೊಡಗಿತು. ಇದ್ದಕ್ಕಿದ್ದಂತೆ ಬೆಂಗಳೂರಿನ ಗಡಿಬಿಡಿ ಜೀವನವೇ ಚೆನ್ನ ಎಂದುಕೊಂಡದ್ದು ಎಷ್ಟೋ ಬಾರಿಯೋ.
ಹಳ್ಳಿಗೆ ಬಂದಾಗಿನಿಂದ ಒಂದು ಸಿನಿಮಾ ಸಹ ನೋಡಿರಲಿಲ್ಲ. ಅಲ್ಲಾದರೆ ಬೇಕಾದಾಗ ಹೋಗಬಹುದಿತ್ತು. ತಾನು ಸಂಪಾದಿಸಿದ ಹಣವೆಲ್ಲ ತನ್ನ ಪರ್ಸಿನಲ್ಲೇ. ಎಷ್ಟು ಖರ್ಚು ಮಾಡಿದರೂ ಇನ್ನೂ ಉಳಿತಾ ಇತ್ತು. ಇಲ್ಲಿ ಏನು ಬೇಕಾದರೂ ಗಂಡನನ್ನೇ ಕೇಳಬೇಕು. ಇಷ್ಟಾದರೂ ಇಲ್ಲಿ ದುಡ್ಡು ಯಾತಕ್ ಬೇಕು? ಕೊಳ್ಳುವುದಕ್ಕೆ ಇದೇ ಆದರೂ ಏನಿಲ್ಲಿ? ಇದೊಂದು ಕೊಂಪೆ ಎಂಬ ಭಾವನೆ ಬೆಳೆದಿತ್ತು. ತಾನು ಇಷ್ಟಪಟ್ಟು ಹೊಲಿಸಿದ್ದ ಸ್ಲೀವ್ಲೆಸ್ ಬ್ಲೌಸ್ಗಳೆಲ್ಲ ಟ್ರಂಕಿನ ಅಡಿ. ಸ್ಲೀವ್ಲೆಸ್ ಬ್ಲೌಸ್ ತೊಟ್ಟಾಗ ಸದಾನಂದ ಆಕ್ಷೇಪಿಸಿದ್ದ. ನಿಮ್ಮ ಸಿಟಿಗಳಲ್ಲಿದ್ದಂತೆ ಇಲ್ಲಿ ಡ್ರೆಸ್ ಮಾಡ್ಕೋಬಾರ್ದು ಶಶಿ, ಇಲ್ಲಿನ ಜನ ಅಪಾರ್ಥ ಮಾಡ್ಕೋತಾರೆ ಎಂದು ಹೇಳಿದ. ಆ ಕ್ಷಣಕ್ಕೆ ಗಂಡನ ಮೇಲೆ ಅಸಹ್ಯ ಮೂಡಿ ಅಪಾರ್ಥ ಮಾಡಿಕೊಳ್ಳುವವರು ಜನಗಳು ನೀವೋ ಎಂದು ಕೇಳಬೇಕು ಅಂದುಕೊಂಡರೂ ಕೇಳಲು ಆಗಿರಲಿಲ್ಲ. ಎಂತಹ ಅನಾಗರಿಕರು ಈ ಜನ ಎಂದುಕೊಂಡ್ಳು. ಮತ್ತೊಮ್ಮೆ ಹಾಗೆ ಮನೆಯಲ್ಲಿ ಮ್ಯಾಕ್ಸಿ ತೊಟ್ಟಾಗಲೂ, ಇವೆಲ್ಲ ನಿನಗೆ ಸರಿ ಹೋಗೋದಿಲ್ಲ ಶಶಿ, ಹೆಣ್ಣು ಮದುವೆ ಆದ್ಮೇಲೆ ಹೇಗಿರಬೇಕು ಹಾಗೆ ಗಂಭೀರವಾಗಿದ್ರೇನೆ ಚೆನ್ನ ಎಂದು ರಾಗ ಎಳೆದಿದ್ದ. ಶೀಲಾಳಿಂದ ಕಾಗದ ಬಂದಿತ್ತು. ರಮೇಶ ಊರಿಗೆ ಬಂದುದಾಗಿಯೂ ವಿಷಯ ತಿಳಿದು ಅದನ್ನು ಬಹಳ ಲಘುವಾಗಿ ತೆಗೆದುಕೊಂಡರೂ ತನ್ನ ಮದುವೆಯ ವಿಷಯ ತಿಳಿದ ಮೇಲೆ ಅವನ ಮುಖದಲ್ಲುಂಟಾದ ಬದಲಾವಣೆಗಳನ್ನು ವಿವರವಾಗಿ ಬರೆದಿದ್ದಳು. ತಾನು ಹಾಗೆ ಮಾಡಬಾರ್ದಿತ್ತು ಎನಿಸಿದರೂ ಈಗ ಎಲ್ಲ ಮುಗಿದು ಹೋಗಿತ್ತು. ಹಿಂದೆಯೇ ಈ ಕಾಗದ ಸದಾನಂದನೇನಾದರೂ ನೋಡಿದ್ನೋ ಎಂಬ ಅನುಮಾನ ಬಂದಿತ್ತಾದರೂ ಅವನೇ ತಾನೇ ಶಶಿ ನಿನಗೆ ಕಾಗದ ಬಂದಿದೆ ಎಂದು ತಂದುಕೊಟ್ಟದ್ದು. ನಂತರ ವಿಷಯವೇನೆಂದು ಸಹ ಕೇಳಲಿಲ್ಲ. ಹೋಗ್ಲಿ, ಅಷ್ಟಾದರೂ ಮ್ಯಾನರ್ಸ್ ಇದೆಯಲ್ಲ ಎಂದುಕೊಂಡಳು. ಏನಾದ್ರಾಗ್ಲಿ ಇನ್ನು ಮುಂದೆ ಕಾಗದಗಳಲ್ಲಿ ರಮೇಶನ ವಿಷಯ ಬರೆಯಬಾರದೆಂದುಕೊಂಡಳಾದರೂ ಇನ್ನೂ ಮನಸ್ಸಿನ ಮೂಲೆಯೊಂದರಿಂದ ಮರೆಯಾಗದಿದ್ದ ಅವನ ಬಗ್ಗೆ ತಿಳಿದುಕೊಳ್ಳಲು ಇದ್ದುದೇ ಅದೊಂದು ಸಾಧನ. ರಮೇಶ ಶಶಿಯ ಮನಸ್ಸನ್ನು ಆವರಿಸಿಕೊಂಡಿದ್ದರೂ ಸದಾನಂದನ ಒಳ್ಳೆಯತನ ಮತ್ತು ಪ್ರೀತಿಯ ಸೇಚನಗಳು ಅವನು ಜೊತೆಯಲ್ಲಿರುವಷ್ಟು ಹೊತ್ತು ಬೇರೆಲ್ಲವನ್ನು ಮರೆಸಿ ಬಿಡ್ತಾಯಿತ್ತು. ಅಂದು ರಾತ್ರಿ ಊಟ ಮಾಡಿ ರೂಮಿನಲ್ಲಿ ಕುಳಿತು ಅದು ಇದು ಮಾತನಾಡುತ್ತಾ ಸದಾನಂದ ಕೇಳಿದ, ಶಶಿ, ಮದುವೆಗೆ ಮುಂಚೆ ನೀನು ಯಾರನ್ನಾದರೂ ಪ್ರೀತಿಸಿದ್ಯಾ? ಶಶಿಗೆ ಬೆಚ್ಚಿ ಬೀಳುವಂತಾಯಿತು. ತಕ್ಷಣ ಸಾವರಿಸಿಕೊಂಡು ಇಲ್ಲ ಎಂದಳು. ನಾನೊಬ್ಬಳನ್ನು ಪ್ರೀತಿಸ್ತಾ ಇದ್ದೆ ಗೊತ್ತಾ ಎಂದು ಸದಾನಂದ ಹೇಳಿದಾಗ ಶಶಿಗೆ ಆಶ್ಚರ್ಯವಾಯಿತು. ನಾನು BA ಮಾಡುವಾಗ ನಮ್ಮ ಕ್ಲಾಸ್ನಲ್ಲಿ ವಿಮಲ ಎನ್ನುವ ಹುಡುಗಿಯೊಬ್ಬಳಿದ್ದಳು. ಎಷ್ಟೊಂದು ಬ್ಯೂಟಿ ಗೊತ್ತಾ, ನಮ್ಮ ಕಾಲೇಜಿನ ಬ್ಯೂಟಿ ಕ್ವೀನ್ ಎಂದು ಹೆಸರಿಟ್ಟಿದ್ದರು. ಇಬ್ಬರೂ ಮದುವೆಯಾಗಬೇಕೆನ್ನುವ ತನಕ ನಮ್ಮ ಪ್ರೇಮಲತೆ ಬೆಳೆಯಿತು. ಆಮೇಲೆ ಏನು ಋಣಾನುಬಂಧ ಕೂಡ್ ಬರಲಿಲ್ಲ, ಮದುವೆ ಆಗಲಿಲ್ಲ. ಅದಕ್ಕೆ ಹೇಳುವುದು ಮದುವೆಗಳು ಸ್ವರ್ಗದಲ್ಲಿಯೇ ನಡೆದು ಹೋಗುತ್ತವೆ ಎಂದು ಸದಾನಂದ ಹೇಳಿದಾಗ ತನ್ನ ಮತ್ತು ರಮೇಶನ ಗೆಳೆತನದ ದಿನಗಳು ನೆನಪಿಗೆ ಬಂದು ಪರವಶಳಾದಳು. ಯಾಕೆ ಶಶಿ ಆಗ್ಲೇ ಜಲಸಿ ಶುರುವಾಗ್ಬಿಡ್ತಾ? ಅದಕ್ಕೆ ದೊಡ್ಡವರು ಹೇಳಿರೋದು. ಅದೇನು ಹೇಳಿದ್ದಾರೆ ಎಂಬುದು ನನಗೂ ಗೊತ್ತು ಬಿಡಿ. ಅಲ್ಲಿ ನಿಮ್ಮ ಪ್ರೇಮಲತೆ ನಿಮ್ಮನ್ನು ಸುತ್ತಿಕೊಳ್ಳಲಿಲ್ಲ. ಪ್ರೀತಿಸಿದವಳು ಸಿಗದಿದ್ದಾಗ ಬೇರೆ ಯಾರಾದರೆ ಏನು ಎಂದು ನನ್ನನ್ನು ಮಾಡ್ಕೊಂಡ್ರಿ ಅಲ್ವಾ ಎಂದಳು ಶಶಿ. ಪರಿಸ್ಥಿತಿ ಗಂಭೀರವಾಗ್ತಾ ಇರುವುದನ್ನು ಅರಿತುಕೊಂಡ ಸದಾನಂದ, ನಮ್ಮ ಜೀವನದ ತಿರುವುಗಳಲ್ಲಿ ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ ಶಶಿ, ಆದರೆ ಎಲ್ಲವರೂ ನಮ್ಮವರಾಗುವುದಿಲ್ಲ. ಅದಕ್ಕೆ ಬ್ರಹ್ಮಗಂಟು ಎಂದು ಹೇಳಿರುವುದು. ಹೋಗ್ಲಿ ಬಿಡು, ಹೊತ್ತಾಯ್ತು, ಮಲಗೋಣ ಎಂದು ಮಾತು ಬದಲಾಯಿಸಿದ. ಶಶಿಯು ಒಂದು ಕ್ಷಣ ತನ್ನ ಭೂತವನ್ನು ಕೆಣಕಿ ನೋಡಿದಳು. ತನ್ನ ಚರಿತ್ರೆಗೆ ಹೋಲಿಸಿದರೆ ಅವನ ಗತದ ಘಟನೆಗಳು ತೀರಾ ಸಾಮಾನ್ಯ. ಅಲ್ಲದೆ ಅವನು ಎಲ್ಲವನ್ನು ಮುಚ್ಚುಮರೆಯಿಲ್ಲದೆ ಹೇಳ್ಬಿಟ್ಟಿದ್ದಾನೆ. ಆದರೆ ತಾನು ಅವನ ತೆರೆದ ಹೃದಯಕ್ಕೆ ಮನಸ್ಸಿನಲ್ಲೇ ಮೆಚ್ಚುಗೆ ಸೂಚಿಸಿ ಅವನ ಎದೆಯ ಮೇಲೆ ಒರಗಿದಳು. ಏನಾದ್ರಾಗ್ಲಿ ರಮೇಶ್ನನ್ನು ಪೂರ್ತಿಯಾಗಿ ಮರೆತು ಬಿಡಬೇಕು. ತನ್ನ ಗಂಡ, ತನ್ನ ಮನೆ, ತನ್ನ ಸಂಸಾರ ಎಂಬ ಬಂಧನಗಳನ್ನು ಬೆಳೆಸಿಕೊಳ್ಳಬೇಕೆಂದು ನಿಶ್ಚಯಿಸಿ ಅದರಂತೆ ಪ್ರಯತ್ನಿಸಿದ್ಲೋ ಸಹ. ಆದರೆ ಅದು ಶೀಲಾಳಿಂದ ಪತ್ರ ಬರುವವರೆಗೆ ಅಷ್ಟೇ. ರಮೇಶ ಈಗ ಕೆಲಸ ಬಿಟ್ಟು ತಾನೇ ಒಂದು ಸ್ವಂತ ಪ್ರೆಸ್ ಆರಂಭಿಸಿದ್ದಾನೆ. ಚೆನ್ನಾಗಿ ವ್ಯಾಪಾರವಾಗ್ತಾ ಇದೆ. ಮತ್ತೆ ಈಚೆಗೆ ಒಂದು ಸ್ಕೂಟರ್ ಸಹ ತೆಗೆದುಕೊಂಡಿದ್ದಾನೆ ಎಂಬೆಲ್ಲ ವಿಷಯಗಳನ್ನು ಓದಿದಾಗ ಬೂದಿಯಲ್ಲಿ ಮುಸುಕಿದ್ದ ಕೆಂಡಗಳು ಪ್ರಜ್ವಲಿಸತೊಡಗಿದವು. ರಮೇಶ್ನನ್ನು ಮರೆತು ತನ್ನ ಮುಂದಿನ ದಿನಗಳನ್ನು ಕಳೆಯಲು ಸಾಧ್ಯವೇ ಎಂಬ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿಯಿತು. ಏನಾದ್ರಾಗ್ಲಿ ಒಮ್ಮೆ ಅಲ್ಲಿಗೆ ಹೋಗಿ ಬರಬೇಕು. ಸ್ವಲ್ಪ ಕಾಲವಾದರೂ ಈ ಹಳ್ಳಿಯಿಂದ ದೂರ ಹೋದರೆ ಮನಸ್ಸಿಗೆ ಸ್ವಲ್ಪ ಹಿತವಾದೀತು. ಅಲ್ಲದೆ ತವರನ್ನು ಬಿಟ್ಟು 6 ತಿಂಗಳಿಗೂ ಮೇಲಾಗಿ ಹೋಗಿದೆ ಅಂದು ಅದೇ ವಿಷಯವಾಗಿ ಗಂಡನೊಡನೆ ಪ್ರಸ್ತಾಪಿಸಿದ್ಲು. ನೋಡು ಶಶಿ, ಈಗ ಬಿತ್ತನೆಯ ಸಮಯ, ನಾವಿಲ್ಲದಿದ್ರೆ ಆಗುವುದೇ ಇಲ್ಲ. ನಿನ್ನೊಬ್ಬಳನ್ನೇ ಕಳುಹಿಸಲು ನನಗಿಷ್ಟ ಇಲ್ಲ. ಒಂದೆರಡು ದಿನ ತಾಳು, ಈ ಕೆಲಸಗಳನ್ನೆಲ್ಲ ಮುಗಿದ ಮೇಲೆ ಇಬ್ರು ಹೋಗಿ 8 ದಿನ ಇದ್ದು ಬರೋಣ ಎಂದು ಹೇಳಿದ್ನಾದರೂ ಅವನ ಕೆಲಸಗಳು ಮುಗಿಯದ ಕೆಲಸಗಳು ಎಂಬುದು ಅವಳಿಗೆ ತಿಳಿಯದ್ದೇನೂ ಅಲ್ಲ. ಮತ್ತೊಮ್ಮೆ ನಡೆದ ಘಟನೆ ಅವಳಿಗೆ ತೀರಾ ಬೇಸರ ತರುವಂತಾಯಿತು. ಅಂದು ಅವಳು ಏಳುವ ಹೊತ್ತಿಗೆ ಸರಿಯಾಗಿ ಸದಾನಂದ ಡ್ರೆಸ್ ಮಾಡಿಕೊಂಡು ಹೊರಡುವುದರಲ್ಲಿದ್ದ. ಹೋಗುವುದಕ್ಕೆ ಮುಂಚೆ ತನ್ನ ಬಳಿ ಬಂದು, ಯಾವುದೋ ಅರ್ಜೆಂಟ್ ಕೆಲಸದ ಮೇಲೆ ಹೋಗ್ತಾ ಇದ್ದೇನೆ, ಬರುವುದಕ್ಕೆ ಒಂದೆರಡು ದಿನ ಆಗಬಹುದು, ಬಂದ್ಮೇಲೆ ವಿಷಯವೆಲ್ಲ ಹೇಳ್ತೇನೆ ಎಂದು ಹೇಳಿ ಆತುರಾತುರವಾಗಿ ಹೊರಟು ಹೋದ. ಎಲ್ಲಿಗೆ ಹೋಗ್ತಾ ಇದ್ದೀರಿ, ಯಾತಕ್ಕೆ ಹೋಗ್ತಾ ಇದ್ದೀರಿ ಎಂದು ತಡೆದು ನಿಲ್ಲಿಸಿ ಕೇಳಬೇಕೆಂದುಕೊಂಡಳು. ಆದರೆ ಕೆಲಸದ ಮೇಲೆ ಹೋಗುವಾಗ ಹಾಗೆ ಕೇಳುವುದು ಅಶುಭ ಎಂದು ಸದಾನಂದನೇ ಹೇಳಿದ್ದ. ಸಂಪ್ರದಾಯದ ಗೊಡ್ಡುಗಳು. ತಾನು ಯಾಕಾದರೂ ಇವರ ಮಧ್ಯೆ ಬಂದು ಸಿಕ್ಕಿ ಹಾಕಿಕೊಂಡ್ನೋ, ಇವರಿಂದ ಬಿಡುಗಡೆಯಾದರೂ ಎಂದು ಎನಿಸಿತು. ಇನ್ನೆಲ್ಲಿಯ ಬಿಡುಗಡೆ? ನಿನ್ನ ಜೀವನ ಪರ್ಯಂತ ನಿನ್ನ ಮಕ್ಕಳು ಮೊಮ್ಮಕ್ಕಳು ಸಹ ಇದೇ ಮನೆಯಲ್ಲಿ ಬೆಳೆದು ಬಾಳ್ಬೇಕು ಎಂದು ಚೀರಿತು ಒಳಮನಸ್ಸು. ತನ್ನ ಅಸಹಾಯಕ ಪರಿಸ್ಥಿತಿಗೆ ಅಳು ಬರುವಂತಾಯಿತು. ಅತ್ತೆ ಕೊಟ್ಟ ಕಾಫಿಯು ಕೆಟ್ಟದಾಗಿಯೇ ಎನಿಸಿತು. ತರಕಾರಿ ಹೆಚ್ಚಿಕೊಡುವಾಗ ಇವರು ಎಲ್ಲಿಗತ್ತೆ ಹೋಗಿದ್ದು ಎಂದು ಕೇಳಿದಳು. ಬೆಂಗಳೂರಿಗೆ ಹೋಗ್ಬರ್ತೀನಿ ಅಂತ ಹೇಳಿದ್ನಮ್ಮ, ತುಂಬ ಅರ್ಜೆಂಟಾಗಿ ಹೋಗಬೇಕು ಎಂದು ಹೇಳಿದ. ಗಂಡಸರು ಆಚೆ ಎಷ್ಟೋ ಕೆಲಸಗಳಿರ್ತವೆ, ಯಾಕೆ ಎಂದು ನಾನು ಕೇಳಲಿಲ್ಲ, ಬಂದ್ಮೇಲೆ ಅವನೇ ಹೇಳ್ತಾನೆ ಎಂದರು.
ಹೌದು, ಹೆಂಡತಿಯಲ್ಲಿ ಅಥವಾ ತಾಯಿಯಲ್ಲಿ ಹೇಳಲಾಗದ ಕೆಲಸ ಎಂದರೆ ಏನಿರಬಹುದು? ತಾನು ಎಷ್ಟು ದಿನದಿಂದ ಕರೆದುಕೊಂಡು ಹೋಗಿ ಎಂದು ಕೇಳ್ತಾ ಇದ್ದೇನೆ. ಕೇಳಿದಾಗ್ಲೆಲ್ಲ ಏನಾದರೂ ಹಾರಿಕೆಯ ಉತ್ತರ ಕೊಡ್ತಾರೆ. ಈಗ ಬೆಂಗಳೂರಿಗೆ ಹೋಗ್ತಾ ಇದ್ರೂ ತನಗೆ ತಿಳಿಸಲಾಗದಂತಹ, ಕರೆದುಕೊಂಡು ಹೋಗಲಾರದಂತಹ ಕೆಲಸ. ಬಹುಶಃ ಅವರ ಕ್ಲಾಸ್ಮೇಟ್ ವಿಮಲಾಳೊಂದಿಗೆ ಏನಾದರೂ ಸಂಬಂಧವಿರಬಹುದೇ? ಈ ಹಿಂದೆಯೂ ಒಂದೆರಡು ಬಾರಿ ಬೆಂಗಳೂರಿಗೆ ಹೋಗಿ ಬಂದ ನೆನಪು. ಈ ಗಂಡಸರನ್ನು ನಂಬುವುದೇ ಕಷ್ಟ. ಈ ಸಲ ಇವರು ಬಂದ ಮೇಲೆ ಯಾವುದಾದ್ರೂ ಇತ್ಯರ್ಥವಾಗಲೇಬೇಕು. ಅಕಸ್ಮಾತ್ ತಾನಂದುಕೊಂಡಿರುವುದೇ ನಿಜವಾದರೆ ಇವರ ಇಷ್ಟಕ್ಕೆ ವಿರುದ್ಧವಾಗಿ ಆದರೂ ಸರಿ ಊರಿಗೆ ಹೋಗಿ ಬರಲೇಬೇಕು. ಈ ಉಸಿರುಗಟ್ಟಿಸುವ ವಾತಾವರಣದಿಂದ ಸ್ವಲ್ಪ ದಿನವಾದರೂ ದೂರ ಇರಬೇಕು. ಗೆಳತಿ ಜೊತೆ ಒಂದೆರಡು ಸಿನಿಮಾ ನೋಡಬೇಕು. ರಮೇಶ್ನೊಡನೆ ಮನಬಿಚ್ಚಿ ಮಾತನಾಡಬೇಕು. ಆಗಿನ ತನ್ನ ದ್ವಂದ್ವ ಮನಸ್ಥಿತಿಯನ್ನು ಅವನಿಗೆ ತಿಳಿಸಿ ಅವನ ಕ್ಷಮೆ ಕೇಳಬೇಕು. ಹೌದು, ತಾನು ಅವನನ್ನು ಮದುವೆಯಾಗಿದ್ದಿದ್ರೆ ಈಗ ಅವನ ಸ್ಕೂಟರ್ ಹಿಂದೆ ಕುಳಿತು ಅವನ ನಡುವನ್ನು ತಬ್ಬಿ ಹಿಡಿದು ಸಿಟಿಯಲ್ಲಿ ಸುತ್ತಾ ಇದ್ರೆ, ಓ, ಆ ಕಲ್ಪನೆಗಳೇ ಎಷ್ಟೊಂದು ಸುಂದರ. ಹೌದು, ಅವೆಲ್ಲ ತನಗೆ ಇನ್ನು ಕಲ್ಪನೆಗಳಷ್ಟೇ. ಮನಸ್ಸು ಕಡಿವಾಣವಿಲ್ಲದ ಹುಚ್ಚು ಕುದುರೆಯಂತಾಗಿತ್ತು. ಅಂದು ರಾತ್ರಿಯೆಲ್ಲ ನಿದ್ರೆ ಇಲ್ಲದೆ ಹೊರಳಾಟದಲ್ಲೇ ಕಳೆದಳು. ಸದಾನಂದ ಹಿಂತಿರುಗಿ ಬಂದಾಗ ಕೇಳಬೇಕೆಂದಿದ್ದನ್ನು ಅಂದುಕೊಂಡಷ್ಟು ನಿಷ್ಠೂರವಾಗಿ ಕೇಳಲಿಲ್ಲ. ಹೋದ ಕೆಲಸ ಆಗ್ಲಿಲ್ಲ ಎಂದಷ್ಟೇ ಹೇಳಿದ. ತನ್ನ ಉತ್ತರದಿಂದ ಅವಳಿಗೆ ಸಮಾಧಾನವಾಗಿಲ್ಲ ಎಂದು ಅವನಿಗೂ ಗೊತ್ತು. ಆದರೂ ಏನೋ ಹೇಳಲಾಗದ ಪರಿಸ್ಥಿತಿ. ಮಾರನೇ ದಿನ ತಾನು ಊರಿಗೆ ಹೋಗ್ತೇನೆ ಎಂದಳು ಶಶಿ. ಈಗ ಬೇಡ, ಇನ್ನೊಂದೆರಡು ದಿನ ಬಿಟ್ಟು ಹೋಗೋಣ ಎಂದ ಸದಾನಂದ. ಅದೆಲ್ಲ ಸಾಧ್ಯ ಇಲ್ಲ, ನೀವು ಬರದಿದ್ದರೆ ನಾನೊಬ್ಬಳೇ ಆದರೂ ಹೋಗಿ ಬರ್ತೇನೆ ಎಂದು ಹಠ ಹಿಡಿದಳು. ಈಗ ಹೋದರೆ ನೀನೊಂದು ಕೆಟ್ಟ ಸಮಾಚಾರ ಕೇಳಬೇಕಾಗುತ್ತೆ ಶಶಿ, ಅದಕ್ಕೆ ಬೇಡವೆಂದಿದ್ದು ಎಂದ ಸದಾನಂದ. ಏನಂತಹ ಕೆಟ್ಟ ಸಮಾಚಾರ? ಹೇಳೋ ಬೇಡವೋ ಎಂದು ಬಹಳಷ್ಟು ಯೋಚಿಸಿದ ಮೇಲೆ ಹೇಳಿದ ಸದಾನಂದ. ರಮೇಶನಿಗೆ ಸ್ಕೂಟರ್ ಆಕ್ಸಿಡೆಂಟ್ ಆಗಿದೆ. ತಲೆಗೆ ತೀವ್ರ ಪೆಟ್ಟು ಬಿದ್ದು ಮತಿಭ್ರಮಣೆಯಾಗಿದೆ. ಅವನು ಯಾರನ್ನೂ ಗುರುತಿಸುವ ಸ್ಥಿತಿಯಲ್ಲೇ ಇಲ್ಲ. ಅದನ್ನು ಕೇಳ್ತಾ ಇದ್ದಂತೆ ಕುಸಿದು ಬೀಳುವಂತಾಯಿತು ಶಶಿಗೆ. ರಮೇಶನಿಗೆ ಆಕ್ಸಿಡೆಂಟ್ ಆಗಿದೆ ಎನ್ನುವುದಕ್ಕಿಂತಲೂ ರಮೇಶ ಇವರಿಗೆ ಗೊತ್ತಲ್ಲ ಎಂಬುದೇ ಆಶ್ಚರ್ಯದ ವಿಷಯವಾಗಿತ್ತು. ರಮೇಶ ನನಗೆ ಹೇಗೆ ಗೊತ್ತು ಎಂದಲ್ಲ ನಿನ್ನ ಅನುಮಾನ, ಅವಳ ಮನಸ್ಥಿತಿಯನ್ನರಿಯುತ್ತಾ ಹೇಳಿದ ಸದಾನಂದ. ಅವನು ನಾನು ಇಬ್ರು MAಯಲ್ಲಿ ಕ್ಲಾಸ್ಮೇಟು. ತಾನೊಂದು ಹುಡುಗಿಯನ್ನು ಪ್ರೀತಿಸ್ತಾ ಇದ್ದೇನೆಂದು ಹೇಳಿದ್ದನೇ ವಿನಃ ನೀನೇ ಅವಳೆಂದು ಎಂದೂ ಹೇಳಲಿಲ್ಲ. ನಮ್ಮ ಮದುವೆಯಾದ ಮೇಲೆ ತಿಳಿದದ್ದು ನೀವಿಬ್ಬರು BAನಲ್ಲಿ ಕ್ಲಾಸ್ಮೇಟ್ ಹಾಗೂ ಸ್ನೇಹಿತರು ಎಂದು. ರಮೇಶ ಚಿನ್ನದಂತಹ ಹುಡುಗ, ಅವನೆಂದೂ ಹದ್ದು ಮೀರಿ ವರ್ತಿಸುವವನಲ್ಲ ಎಂದು ನನಗೂ ಗೊತ್ತು. ಅದಕ್ಕೆ ನಿಮ್ಮ ಸ್ನೇಹದ ಬಗ್ಗೆ, ತಿರುಗಾಟದ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಕಾಲೇಜ್ಗಳಲ್ಲಿ ಓದುವಾಗ ಅವೆಲ್ಲ ಕಾಮನ್ ತಾನೆ, ನನಗೂ ಅದರ ಅನುಭವ ಆಗಿದೆಯಲ್ಲ.
ರಮೇಶ ಕೆಲಸ ಬಿಟ್ಟು ಪ್ರೆಸ್ ಆರಂಭಿಸಿದಾಗ ನಾನೇ ಅವನಿಗೆ ಹಣದ ಸಹಾಯ ಮಾಡಿದ್ದು. ಏನೇ ಆದರೂ ತನ್ನ ವಿಷಯ ನಿನ್ನಲ್ಲಿ ಹೇಳಬಾರ್ದೆಂದು ನನ್ನಿಂದ ದೇವಸ್ಥಾನದಲ್ಲಿ ಕುಳಿತು ಪ್ರಮಾಣ ಮಾಡಿಸಿಕೊಂಡಿದ್ದ. ಈಗ ಸಮಯ ಬಂದಿದ್ರಿಂದ. ಸದಾನಂದ ಇನ್ನೂ ಏನೇನು ಹೇಳುತ್ತಲೇ ಇದ್ದ. ಆದರೆ ಶಶಿಗೆ ಅದೆಲ್ಲ ಕೇಳಿಸ್ಲೇ ಇಲ್ಲ. ಅವಳ ಮನಸ್ಸಿನಲ್ಲೇ ಅದಾಗಲೇ ಸದಾನಂದ ತುಂಬ ಗೌರವಾನ್ವಿತವಾಗಿ ಹೋಗಿದ್ದ. ತಮ್ಮಿಬ್ಬರ ಸ್ನೇಹ ತಿಳಿದೂ ಸಹ ತನ್ನನ್ನು ಅಷ್ಟು ಪ್ರೀತಿಸ್ತಾ ಇದ್ನಲ್ಲ, ಆ ಸಭ್ಯತೆ ಎಷ್ಟು ನಾಗರಿಕರಾದರೆ ತಾನೇ ಬಂದಿತು. ಒಂದು ದಿನವಾದರೂ ತನ್ನ ಕಾಗದಗಳನ್ನು ತೆಗೆದು ನೋಡಲಿಲ್ಲ, ವಿಷಯವೇನೆಂದು ಸಹ ಕೇಳಲಿಲ್ಲ. ಸದಾನಂದ ಮನುಷ್ಯನಲ್ಲ, ನನ್ನ ಪಾಲಿನ ದೇವರೇ ಸರಿ. ಆದದ್ದೆಲ್ಲ ಮರೆತು ಬಿಡು ಶಶಿ, ಇನ್ನೊಮ್ಮೆ ಹೋದಾಗ ಖಂಡಿತ ನಿನ್ನನ್ನು ಕರೆದುಕೊಂಡು ಹೋಗ್ತೇನೆ ಎಂದು ಅವನು ಹೇಳಿದಾಗ, ಬೇಡ, ನಾನೆಲ್ಲೋ ಬರುವುದಿಲ್ಲ, ನಾನಿಲ್ಲೇ ಇರುತ್ತೇನೆ ಎನ್ನುತ್ತಾ ಅವನ ಅಪ್ಪುಗೆಯಲ್ಲಿ ಸೇರ್ಕೊಂಡ್ಲು. ಆ ಬಿಗಿ ಬಂಧನದಲ್ಲಿ ಕರಗಿ ಹೋಗುವುದು ತುಂಬ ಪ್ರಿಯವೆನಿಸಿತು ಅವಳಿಗೆ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.